Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ನಾವು ನೋಡ್ರಿ ಮಹಾದೇವಿಯವರ ವಚನಗಳ ಒಳನೋಟ ಅಂತೊಂದು ಆಕಾರ ಅದ. ಅದ್ರೊಳಗಿಂದ ಒಂದು ಭಾಳಂದ್ರ ಭಾಳ ಚಂದದ ವಚನ ತಗೊಂಡಿದೀವಿ.
ಹೌದಲ್ರಿ.
ಇವತ್ತಿನ ನಮ್ಮ ಈ ಚರ್ಚೆದಾಗ ಅದರ ಆಳವಾದ ಅರ್ಥನ ಸ್ವಲ್ಪ ಸರಳ ಭಾಷೆಯನ್ಯಾಗ ನಮ್ಮ ಉತ್ತರ ಕರ್ನಾಟಕದ ಶೈಲಿಯೊಳಗ ಒಂದಿಷ್ಟು ಉದಾಹರಣೆ ಜೊತೆ ಸ್ವಲ್ಪ ನಗಾಡ್ಕೊಂತ ತಿಳ್ಕೊಡೋಣಂತೇನ್ರಿ.
ಹ್ಮ್ ಬಾಳ್ ಒಳ್ಳೇದ್ರಿ.
ಹಂಗಾದ್ರ ಈ ಹಳೇ ಕಾಲದ ಮಾತು ಅಂದ್ರೆ ಈ ವಚನ ಇವತ್ತಿನ ನಮ್ಮ ಬದುಕಿಗೆ ಹೆಂಗ್ ದಾರಿ ತೋರಿಸ್ತದ ಅನ್ನೋದನ್ನ ನೋಡೋಣ ಬನ್ರಿ.
ಖಂಡಿತ.
ವಚನ ಮೊದಲು ಓದಿ ಹೇಳ್ತೀನಿ ಕೇಳ್ರಿ. ಹೂವು ಕಂದಿದಲ್ಲಿ ಪರಿಮಳವನರಸುವರೆ, ಕಂದನಲ್ಲಿ ಕುಂದನರಸುವರೆ, ಎಲೆದೇವ ಸ್ನೇಹವಿದ್ದ ಠಾವಿನೊಳು ದ್ರೋಹವಾದ ಬಳಿಕ ಮರಳಿ ಸದ್ಗುಣವನರಸುವರೆ, ಎಲೆದೇವ ಬೆಂದ ಹುಣ್ಣಿಗೆ ಬೇಗೆಯ ನಿಕ್ಕುವರೆ, ಕೇಳಯ್ಯ ಶ್ರೀಶೈಲ ಚನ್ನ ಮಲ್ಲಿಕಾರ್ಜುನ, ಹೊಳೆ ಇಳಿದ ಬಳಿಕ ಅಂಬಿಗಂಗೇನುಂಟು.
ಆಹಾ, ಎಂಥ ಮಾತುರಿ.
ಹೋ ಹೋ, ಬಹಳ ವಿಚಾರ ಮಾಡುವಂತ ಮಾತದವು. ಮೊದ್ಲಿಗೆ ಈ ಹೂವು ಕಂದ ಅಂತೆಲ್ಲ ಏನ್ ಹೇಳ್ತಾರ ನೋಡೋಣವಾ. ಪ್ರಕೃತಿಯೊಳಗಿಂದ ಏನು ತಿಳಿಬೇಕಂತಾಳ Akkamahadevi.
ನೋಡ್ರಿ, ಪೈಲಿಂದ ಎರಡು ಸಾಲು ಎಷ್ಟು ಸಹಜ ಅದಾವಲ್ಲ.
ಹೌದು,
ಈಗ ಬಾಡಿದ ಹೂವಿನಾಗ ಹೋಗಿ ಏನು ವಾಸನೆ ಬರುವಲ್ತಲ್ಲ ಇದು ಅಂತ ಮೂಸಿ ನೋಡಿದ್ರ ಯಾವ್ದನಾರ ವಾಸನೆ ಬಂದಿತ್ತೇನ್ರಿ?
ಬರಂಗಿಲ್ಲ ಬಿಡ್ರಿ.
ಇದ್ದ ವಾಸನೆನೂ ಹೋಗಿರ್ತದ. ಹಂಗ ಹಸುಗೂಸು ಅಂದ್ರ ಸಣ್ಣ ಕೂಸು ಇದ್ದಲ್ಲಿ ಹೋಗಿ ಇದ್ರಾಗೆ ಏನಾರ ಕೊರತೆ ಐತೇನೋ, ಏನಾರ ತಪ್ಪೈತೇನೋ ಅಂತ ಹುಡುಕದ ಏನಾರ ಸಿಕ್ಕಿತ್ತೇನ್ರಿ?
ಏನ್ ಸಿಗ್ಬೇಕ್ರಿ, ಮಕ್ಕಳು ದೇವರಿದ್ದಂಗ.
ಸಾಧ್ಯನೇ ಇಲ್ಲ. ಇಲ್ಲಿ ಅಕ್ಕನವ್ರು ಏನ್ ಹೇಳ್ತಾರಂದ್ರ, ಕೆಲವು ಸಂಗತಿಗಳು ಅವುಗಳ ಮೂಲ ಸ್ವರೂಪ ಕಳ್ಕೊಂಡ ಮೇಲೆ ಅಥವಾ ಅವುಗಳ ಸಹಜ ಸ್ಥಿತಿಯಲ್ಲ ಇಲ್ದದ್ದನ್ನು ಹುಡುಕೋದು ವ್ಯರ್ಥ ಅನ್ನೋ ದೊಡ್ಡ ಸತ್ಯ ತಿಳಿಸ್ತಾರ.
ಹ್ಮ್,
ಅದನ್ನು ಒಪ್ಕೊಳ್ಳೋ ಜಾಣತನ ರೀ.
ಹೌದಲ್ಲ. ಬಾಡಿದ ಹೂವಿಗೆ ಮತ್ತೆ ಜೀವ ಬರಂಗಿಲ್ಲ, ಕೂಸ್ನ್ಯಾಗ ತಪ್ಪು ಇರಾಕಿಲ್ಲ. ಒಂಥರ ಇರೋದನ್ನ ಇರೋ ಹಂಗ್ ನೋಡ್ರಿಪ, ಇಲ್ಲದ್ದಕ್ಕೆ ಯಾಕ್ ತಲೆ ಕೆಡ್ಸ್ಕೊತೀರಿ ಅಂದಂಗಾಯ್ತು.
Correct correct.
ಸರಿ, ಮುಂದಿನ ಸಾಲುಗಳ ಕಡೆ ಹೋಗೋಣ. ಸ್ನೇಹ, ದ್ರೋಹ, ಬೆಂದ ಹುಣ್ಣು. ಇಲ್ಲಿ ಕಥೆ ಸ್ವಲ್ಪ ಗಂಭೀರ ಆಗ್ತದಲ್ಲ, ಏನಂತೀರಿ?
ಖಂಡಿತ ರೀ. ಈ ಸಾಲುಗಳು ನೇರವಾಗಿ ನಮ್ಮ ಮಾನವ ಸಂಬಂಧಗಳಿಗೆ, ನಮ್ಮ ಅನುಭವಗಳಿಗೆ ಕನ್ನಡಿ ಹಿಡಿತಾವ.
ಹ್ಮ್,
ಒಮ್ಮೆ ವಿಶ್ವಾಸಕ್ಕೆ ದ್ರೋಹ ಆದ ಮ್ಯಾಲ ಆ ಸಂಬಂಧದಾಗ ಮತ್ತ ಹಳೆ ಗುಣ, ಹಳೆ ನಂಬಿಕೆ ಹುಡುಕೋದು ಅಂದ್ರ ಅದು ಹೆಂಗದ?
ಕಷ್ಟ ರೀ, ಬಹಳ ಕಷ್ಟ.
ಅಕ್ಕನವ್ರು ಹೇಳ್ತಾರ, ಅದು ಬೆಂದ ಹುಣ್ಣಿಗೆ ಮತ್ತೆ ಬೆಂಕಿ ಕೆಂಡ ಇಟ್ಟಂಗ ಅಂತ.
ಅಯ್ಯಯ್ಯೋ,
ಇದ್ದ ನೋವನ್ನ ಮತ್ತೆ ಹೆಚ್ಚು ಮಾಡಿದಂಗ್ರಿ. ಇಲ್ಲಿ ಬರೀ ವ್ಯರ್ಥ ಅಷ್ಟೇ ಅಲ್ಲ, ಅದು ಒಂಥರ ಕ್ರೂರತನಾನೂ ಹೌದು ಅಂತ ಎಚ್ಚರಿಸ್ತಾರ.
ಹೌದು ಹೌದು.
ಕೆಲವು ಗಾಯಗಳು ಮಾಯಕ ಟೈಮ್ ಹಿಡಿತದ, ಕೆಲವು ಮಾಯೋದೇ ಇಲ್ಲ.
ಅದನ್ನ ತಿಳ್ಕೊಂಡು ನಡ್ಕೋಬೇಕು ಅನ್ನೋದು ಇಲ್ಲಿನ ಸೂಕ್ಷ್ಮ.
ಕರೆಕ್ಟ್. ಯಾರಾರ ಗೆಳೆಯರ ನಂಬಿಕೆ ಕೆಡಿಸಿದ್ರೋ ಮತ್ತೆ ಮೊದಲಿನಂಗ್ ಇರೋಕ ಸಾಧ್ಯನೇ ಇಲ್ಲ ನೋಡ್ರಿ.
ನಿಜ ರೀ.
ಅಯ್ಯೋ, ಮೊದ್ಲು ಎಷ್ಟು ಚಲೋ ಇದ್ವಿ ಅಂತ ಬರೀ ಹಳೇದ್ನೆ ನೆನ್ಪ್ ಮಾಡ್ಕೊಂಡ್ ಕೂತ್ರ ಆತೇನು, ಬೆಂದ್ ಹುಣ್ ಕೆರ್ದಂಗಾತ್ ನೋಡು ಅಂತಾರಲ್ಲ ಹಿರಿಯರು, ಹಂಗ್ರಿ ಇದು.
ಹೌದು,
ಒಂದ್ ಸಣ್ಣ ಮಾತ್ರಿ, ನಮ್ಮ ಈ ಸಣ್ಣ ಪ್ರಯತ್ನಕ್ಕೆ ತಮ್ಮೆಲ್ಲರ ಬೆಂಬಲ ಇರ್ಲಿ. ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸ್ಕೊಳ್ತೀವಿ.
ಖಂಡಿತ.
ಸರಿ, ಇನ್ ಕೊನೆಗ್ ಹೊಳಿ ಅಂಬಿಗ ಅಂತಾರಲ್ಲ, ಇದ್ರ ಅರ್ಥ ಏನು ಹಂಗಾರ?
ಆಹಾ, ಈ ಕೊನೆ ಸಾಲು ಹೊಳೆಯಿಲಿದ ಬಳಿಕ ಅಂಬಿಗನೇನುಂಟು ಅನ್ನೋದು, ಇದು ಇಡೀ ವಚನದ ಸಾರಾಂಶವನ್ನ ಒಂದೇ ಮಾತ್ನ ಹೇಳ್ಬಿಡ್ತದ್ರಿ.
ಓಹೋ,
ಹೊಳೆಯಾಗ ನೀರು ಭರ್ಪೂರಿದ್ದಾಗ ಅಂಬಿಗನೆ ಕೆಲ್ಸಾನೂ ಇರ್ತದ, ಬೆಲೆನೂ ಇರ್ತದೆ.
ಹೌದು,
ಅವನ್ ದೋಣಿ ನಡ್ಸಿದ್ರ ಜನ ಆಚೀಚೆ ಹೋಗ್ತಾರೆ. ಆದ್ರ ಹೊಳೆನೇ ಬತ್ ಹೋದ ಮ್ಯಾಲ, ನೀರೇ ಇಲ್ಲದ ಮ್ಯಾಲ ಆ ಅಂಬಿಗಲ್ಲೇ ದೋಣಿ ಹಿಡ್ಕೊಡ್ ಕುಂತ್ರೆ ಏನಾದ್ರು ಪ್ರಯೋಜನ ಅದೇನ್ರಿ?
ಏನೂ ಇಲ್ಲ.
ಇಲ್ಲ. ಹಂಗ ಯಾವುದೇ ಒಂದ್ ಸಂದರ್ಭ, ಅವಕಾಶ ಅಥವಾ ಸಂಬಂಧ ತನ್ನ ಮಹತ್ವ ಕಳ್ಕೊಂಡ್ ಮ್ಯಾಲ ಅದರಾಗ ಹಿಂದಿನ ಉಪಯೋಗ ಅಥವಾ ಬೆಲೆ ಹುಡ್ಕೋದು ನಿರರ್ಥಕ.
ಹ್ಮ್
ಶ್ರೀಶೈಲ ಚನ್ನಮಲ್ಲಿಕಾರ್ಜುನ ಅಂತ Akkamahadevi ತಮ್ಮ ದೇವರಿಗೆ ಸಂಬೋಧಿಸಿ ಈ ಲೋಕದ ನೀತಿನ ಬಹಳ ಸರಳವಾಗಿ ಅದರ ಬಹಳ ಆಳವಾಗಿ ಹೇಳ್ಬಿಟ್ಟಾರ.
ಹಂಗಾರ ಒಟ್ನಲ್ಲಿ ಈ ವಚನ ನಮ್ಗೇನ್ ಹೇಳ್ಕೊಡ್ತದಂದ್ರೆ, ಮುಗಿದು ಹೋದ ಅಧ್ಯಾಯನ ಮತ್ತೆ ತಿರುವು ಹಾಕಬಾರ್ದು.
ಅಷ್ಟೇ,
ಹಾಳಾದ ಸಂಬಂಧದಾಗ ಮೊದಲಿನ ಅಂದ ಹುಡುಕಕ್ ಹೋಗ್ಬಾರ್ದು.
ಹೋಗ್ಬಾರ್ದು.
ನೋವಿನ್ಯಾಗಿರೋರೀಗ ಮತ್ತೆ ನೋವು ಕೊಡಬಾರ್ದು. ಯಾವುದು ತನ್ನ ಕಾಲ ತನ್ನ ಸಂದರ್ಭ ಕಳ್ಕೊಂಡಿತ್ತೋ ಅದನ್ನ ಅಲ್ಲೇ ಬಿಟ್ಟು ಮುಂದೆ ಸಾಗಬೇಕು ಅನ್ನೋ ದೊಡ್ಡ ಪಾಠ ರೀ ಇದು.
ಹೌದು, ಇದು ಬರೀ ಹಳೇ ಕಾಲದ ಮಾತು ಅಷ್ಟೇ ಅಲ್ಲ, ಇವತ್ತಿಗೂ ನಮಗ ಬಹಳ ಮುಖ್ಯವಾದ ವಿಚಾರ ಅನಿಸ್ತದ ನನಗ.
ಖಂಡಿತ.
ನಾವು ನಮ್ಮ ದಿನನಿತ್ಯದ ಬದುಕಿನಾಗ ಸ್ವಲ್ಪ ಯೋಚನೆ ಮಾಡಬೇಕು. ನಾವು ಎಲ್ಲೆಲ್ಲಿ ಹಿಂಗ ಬಾಡಿದ ಹೂವಿನಿಂದ ಪರಿಮಳ ಬಯಸ್ತಿಂಕೆವೆ?
ಹ್ಮ್
ಯಾವ ಹೊಳಿ ಬತ್ತಿತ ಮಾಲ ಅಂಬಿಗನಿಗಾಗಿ ಕಾಯ್ತಾ ಕೂತಿದ್ದೇವೆ?
ಹೌದು, ಯೋಚನೆ ಮಾಡ್ಬೇಕು.
ಅಥವಾ ತಿಳ್ಕೊಂಡೋ ತಿಳಲಾರ್ದನೋ ಬೆಂದ ಹುಣ್ಣಿಗೆ ಬೇಗೆ ಇಕ್ಕೋ ಕೆಲಸ ಮಾಡ್ತಾ ಇದ್ದೇವೇನೋ?
ಹ್ಮ್
ಇದನ್ನ ನಾವು ನಮ್ಮಷ್ಟಕ್ಕೆ ಕೇಳ್ಕೊಳ್ಬೇಕಾದ ಪ್ರಶ್ನೆ ಅನಿಸ್ತದೆ.
ಬಹಳ ಅರ್ಥಗರ್ಭಿತವಾದ ಮಾತು ಹೇಳ್ದ್ರಿ. ಶರಣಾರ್ಥಿ.
ಶರಣಾರ್ಥಿ.